ಆ ಕುಕ್ನೂರ ಒಬ್ಬ ಬಂದ ನೋಡು.
ಕುಕನೂರು
ಏ ಯಾವ ಥರ ಅಜ್ಜರ ದಾರ ಕೊಟ್ಟು ಮುಂದೆ ಹೇಳ್ಯಾರ
ಹ್ಞೂ
ಆ ಥರ ನಾನು ಬೂದಿ ನಂಬಿ ನಡ್ಕೊಂತ ಹೋಗಪ್ಪ.
ಹ್ಞೂ
ಆಶೀರ್ವಾದ ಕಾಯಿ ಹೋಯಿ
ನೋಡಿರಿ ಬರೀ ಎದಕ್ಕೆ ಕಮ್ಮಿ ಹ್ಞೂ
ಓದ್ ಕಟ್ಕೋ. ಅದು ನಿನ್ನ ಪ್ರಕೃತಿ
ಹ್ಞೂ
ಯಾಕ ಆರಾಮಾಗುವಲ್ದ ಅನ್ನೋದು ಹೇಳ್ಯಾನಲ್ಲ ಅಜ್ಜ, ಯಾವಾಗ ಕೂಡೈತಂತೇಳಿ
ಹ್ಞೂ
ಹೇಳ್ಯಾರೇನ್ರಿ ಆಗಲ್ಲ?
ದಾರ ಕಟ್ಟು ಮುಂದೆ ಹೇಳ್ಯಾರಿಲ್ಲ.
ಹ್ಞೂ
ಹೇಳ್ಯಾರ.
ಅದಕ್ಕೆ ಇಪ್ಪತ್ತೊಂದು ದಿವ್ಸ ಮೂಗ್ ನೀರು ಮಾಡ್ಬೇಕ,
ಹ್ಞೂ
ಇಪ್ಪತ್ತೊಂದು ಗಜಲಿಂಬಿ ಬೇಕ, ಇಪ್ಪತ್ತೊಂದು ಜವಾರಿ ಬೇಕ.
ಹ್ಞೂ
ನೀತತನ ಮಾಡುವುದಿಲ್ಲ.
ಮೂಗ್ ನೀರು ಆಮೇಲೆ ಇದು ಮಾಡತ್ತಾರ, ಹೇಳತ್ತಾರ.
ಹ್ಞೂ
ಯಾಕಂದ್ರೆ ಅದನ್ನ ಮಾಡಬೇಕು ಕಂಪಲ್ಸರಿ.
ಒಲ್ಲೆಂದಿ
ಹ್ಞೂ ಮಾಡ್ತೀವಿ.
ಅಲ್ಲೇ ನಿಮ್ಮ ಮನಿ ಸ್ವಂತ ಐತಿಲ್ಲ,
ಐತೆ ಐತೆ.
ಆ ಮನಿ ಒಳಗೆ ಸೇರೈತದ.
ಹೌದು
ಆ ಮನಿ ಕಟ್ಕೊಂಡ್ ಬಂದೋಬಸ್ತ್ ಮಾಡ್ಕೋಬೇಕು. ಒಂದು
ಹ್ಞೂ
ಯಾವ್ದು ಹಾಕೊಂತಿ ಹಾಕೋ,
ಯಾವ್ದು ಆರಿಸ್ಕೊಂತೀರಿ ನೋಡ್ರಿ ಎರಡನೇ.
ಇಲ್ಲ ಹಿಂಗ ಮಾಡ್ಬೇಕು, ಅಲ್ಲ ಹಂಗ ಮಾಡ್ಬೇಕು. ಐದು ಅಮಾಸೆ ಅಂತೂ ನನ್ನ ದರ್ಗ ತಪ್ಪದ ಹತ್ಬೇಕು, ನನ್ನ ಆಶೀರ್ವಾದ ಕಾಯಿ ಊದ್ ಕಟ್ಕೋಬೇಕು, ನಾನು ಬೂದಿ ನಂಬಿ ನಡ್ಕೋಬೇಕು.
ನಡ್ಕೊಂತೀವಿ.
ಕೊಡೋ ಪ್ರಸಾದ ಈ ಟೈಮ್ ಇಲ್ಪ ನನಗ.
ಇದು ಐದು ಅಮಾಸ್ ಐದು
ಅವ್ರ ಗಪ್ಪ ನಿಂದ್ರು ನಾ ಹೇಳಾವ.
ಐದು ಅಮಾಸಿಗೆ ಎಲ್ಲರಿಗೂ ಹತ್ತದ ರೀ.
ಹಾಂ ಹಾಂ.
ಕುಂದ್ರ ನಡ್ರಿ.
ಸ್ವಲ್ಪ
ಹೌದು ಸರ್.
ಚಿಕ್ಕಂದು ಹೋದಾರ ಬಂದರು
ಚಿಕ್ಕಂದುಗಳ
ಅಜಾರ್ ಏನು ಹೇಳಿದ್ರು ನಿಂಗೆ ದಾರ ಕೊಟ್ಟು ಹೋಗ್ಬೇಕು.
ಒಂದು ಹೆಣ್ಣು ಒಂದು ಗಂಡು ಅಕ್ಕ ತಂಗಿ ಮಾಡಿ.
ಅದನ್ನ ಇವ್ರನ್ನ ಅಜ್ಜಾರನ್ನ ಕರ್ಕೊಂಡು ಹೋಗ್ಬೇಕಲ್ಲೇ ನಿಮ್ಮ ಊರಿಗೆ.
ಹಾಂ. ಹ್ಞೂ ರೀ. ಹ್ಞೂ ರೀ.
ಅಲ್ಲಿ ಕರ್ಕೊಂಡು ಹೋಗಿ ಒಂದು ಹೆಣ್ಣು ಒಂದು ಗಂಡು ಕೂಡಿಲ್ಲ, ಎರಡು ನಿಮಗೆ ನೆಲಕಲ್ಲಂಗ ಸಿಗುವಂಗ ಆ ಥರ ಮಾಡ್ಸ್ಯಾರ ಅವ್ರು.
ಹ್ಞೂ ರೀ. ಹಾಂ. ಹಾಂ.
ಅದನ್ನ ಕರ್ಕೊಂಡು ಹೋಗಿ ಅಜ್ಜಾರ ಕೂಡು ಪರಿಹಾರ ಮಾಡಿಸುವುದು ಹೇಳ.
ಹಾಂ. ಹ್ಞೂ.
ಆ ಥರ ಈ ಅಮಾಸೆ ನನ್ನ ದರ್ಗಾ ಹಚ್ಚಿ ಅದು ಯಾಕೆ ಆಗೋದಿಲ್ಲ ನಾನು ನೋಡಿ.
ಹ್ಞೂ. ಆಯ್ತು ರೀ.
ಅಮಾಸಿಗೆ ಬರೋ ಮುಂದೆ ಅದ್ರ ಕಣ್ಣುಡಿ ತೊಗೊಂಬರ್ಬೇಕು.
ಹ್ಞೂ.
ಕೊಡ್ತಾರೆ, ಅದನ್ನು ತೊಗೊಂಬರ್ರಿ ಅಮಾಸಿ.
ಹ್ಞೂ. ಆಯ್ತು.
ಕೊಡು ಎಂದು ಕರ್ಕೊಂಡು ಹೋಗಿ ನೋಡು.
ಯಾವಾಗ ಕರ್ಕೊಂಡು ಹೋಗ್ತೀರಿ?
ಹ್ಞೂ.
ನೋಡು,
ಓಕೆ.
ಗಂಗಾವತಿ ಕಡೆ
ಗಂಗಾವತಿ, ಗಂಗಾವತಿ ರೀ.
ಗಂಗಾವತಿ ಯಾರು ನೋಡ್ರಿ, ಬರ್ರಿ.
ಗಂಗಾವತಿ.
ಬರ್ರಿ, ಮುಂದೆ ಬರ್ರಿ ಇಲ್ಲಿ.
ಏನ್ ಯಾವ
ಹೌದು ಸರ್.
ಇವನು ಹೆಂಡತಿ ಮನೆಯಾರ ತಂದೆ ತಾಯಿ ಬಾರ್ದು ಇವನು ಹೊರಗೆ ಹಾಕ್ಯಾರ.
ಹೌದ್ರಿ, ಹೌದು.
ಇವ ಎಲ್ಲೇ ದುಡ್ಕೊಂತ ಎಲ್ಲೇ ಜೀವನ ಮಾಡ್ಕೊಂತ ಹೊಂಟಾನ.
ಹ್ಞೂ.
ಇವಂದ ಆಸ್ತಿ ಇವನು ಗಂಟುನು ನ್ಯಾಯ ಕೊಡುನಂತಾರ.
ಹೌದ್ರಿ, ಹೌದು.
ನೋಡಪ್ಪ, ಒಂದು ಕಣ್ಣಾಗ ರಕ್ತ,
ಹ್ಞೂ
ಒಂದು ಕಣ್ಣಾಗ ನೀರು.
ಹ್ಞೂ
ಆಗುದಾಗ್ಲಿ ಅಜ್ಜ, ರಕ್ತ ಹರಿಸ್ಬಿಡ ಅಂದ್ರ ರಕ್ತ ಹರಿಸ್.
ಹ್ಞೂ.
ಆ ಭಾರ ಹೊರಬೇಕು, ನೋಡ್ಬೇಕು. ಒಲೆ ಅಂದಿ ನೀರ್ ಹರಿಸಪ್ಪ ಅಂದ್ರೆ ನೀರ್ ಹರಿಸ.
ಅಜ್ಜ, ನೀರು ಹೊರ್ಸ.
ಯಾವ್ದು ಹಾಕೊಂತಿ ನೋಡಪ್ಪ.
ಯಾವ್ದು ಬೇಕ್ರಿ?
ನೀರು ನೀರು ನೀವು ಹೆಂಗಿದ್ದೀರ ನೀರು ಹರಿಬಿಡ್ರಿ.
ನೀರು ಅಂತ್ರಿ.
ರಕ್ತ ಹರಿಸೋರ್ ವಿಚಾರ ಹರಿಲಿ ಅನ್ನೋರ್ ವಿಚಾರ ಅದು ಮುಂದೆ ಹೇಳ್ತಿದ್ದೆಲ್ಲ.
ಮನೆ ಮನೆ ಅಂದ್ರೆ.
ದವಸವ,
ಹೌದು ಸರ್.
ನಾನ ಏನ ಹೇಳ್ತೀನಿ ಏನು ನೋಡ್ತೀನಿ ಅದನ್ನ ಮಾಡವ.
ಹೌದು ಹೌದು ಹೌದು.
ನನಗೇನ್ ದೊಡ್ಡದಲ್ಲಪ್ಪ ಅದು ಯಾವುದು.
ಹ್ಞೂ. ನಿಮ್ಮ ಕೈಯಾಗ ಬಿಡ್ರಿ.
ಆದ್ರೆ ಅವರು ನಿನ್ನಂತೆ ನಿನ್ನ ಗಂಟು ನಿನ್ನ ಒಳ್ಯಾಕ ಕರ್ಕೊಳ್ಳುವಂಗ, ನಿನ್ನ ಹೆಂಡ್ರು ಮಕ್ಕಳು ಒಂದಾಗುವಂಗ ಅದನ್ನ ಕೊಡು. ಒಂದು ತಾವೀದು ಮಾಡಿಸ್ಕೋ,
ಹ್ಞೂ.
ಅದನ್ನ ಒಂದು ವಸ್ತು ಮಾಡಿಕೊಡ್ತಾನ. ಅದು ಒಂದು ವಸ್ತು ಮನಿ ನೀ ಎಲ್ಲೇ ಇರು, ಅದನ್ನ ಒಳಗೆ ಅಂದ್ರೆ
ಹ್ಞೂ. ಹ್ಞೂ.
ಅದು ಏನು ಅನ್ನೋದು ನಾನೇನು ತೋರಿಸ್ತೇನೆ.
ಸರಿ ಆಯ್ತು.
ನಂಬಕ
ದಮ್ ದಮ್ ಕಟ್ರಿ.
ಹಿಂಗ ಕಾಯ್ ನಾಯಿ ಜನರಿಗೆ ತೋರಾಕ ಕಡಿತೈತಿ ಕಡಿತೈತಿ, ಅದು ಕಡಿಯಾಕ ಹಲ್ಲಿಲ್ಲಂಗಾಗೈತಿ. ನಿಂದು ಆ ಥರ ಮಾಡ್ಕೋಬೇಡ,
ಹ್ಞೂ.
ಹ್ಞೂ.
ಕಚ್ಚೆ ಬಿಡ್ಬೇಕ. ಅಂದಾಗ ನಿನ್ ಸನೇಕ ಏ ಅಪ್ಪ ಕಡಿತೈತಿ ಅದು, ಅದ್ರ ಸನೇಕ ಏನು ಹೋದಿರಿ ಅಂತೇಳಿ ಹಿಂದಕ್ಕೆ ಸರ್ತಾರ.
ಹ್ಞೂ.
ಆ ಕೆಲಸ ಮಾಡು, ಕೊಡು ಪ್ರಸಾದ.
ಈಗ ಹೆಂಗೆ ಮಾತಾಡು.
ಆ ಹುಡುಗಂದು ಎಷ್ಟು ಮಾಡಿದ್ರು ಏನೋ ಉಳಿಯವಲ್ಲಂತಪ್ಪ ಅದಾವ
ಹ್ಞೂ ರೀ.
ಎಲ್ಲ ಇದರೈತಂತ ಕೊಡ ಪ್ರಸಾದ. ಇದು ಅಮಾಸಿ ಹತ್ತಪ್ಪ ತರಗ
ಐದು ಅಮಾಸಿ ರೀ.
ಆಶೀರ್ವಾದಕ್ಕಾಗಿ ಊದ್ ಕಟ್ಕೋ.
ಹ್ಞೂ ರೀ.
ನಾನು ಬೂದಿ ನಂಬಿ ನಡ್ಕೊಡು. ದೊಡ್ಡ
ಹೌದು ರೀ.
ಈ ಮುದುಕಿ ಚಸ್ಮಾದ ಮುದುಕಿ
ಹ್ಞೂ ಅಮ್ಮರ ಎದ್ದೇಳ್ರಿ.
ಅಲ್ಲೇ ಕುಂದಿರ್ಸಿ ಪ್ರಸಾದ ಚೀಟ್ ಕೊಡ್ರಿಪ್ಪ.
ಹ್ಞೂ ಕುಂದ್ರಮ್ಮ.
ಒಬ್ಬನ ಮಗ ಮಗ
ಹ್ಞೂ
ನಾ ಹೇಳಿದ್ ಕೇಳುವಲ್ಲ, ಇದ್ರ ಎಲ್ಲಾ ತರದಿಂದ ನನಗೆ ಇದ್ರ ಅಡ್ಡ ಮಾತು ಕೇಳುವಂಗ ಮಾಡ್ಯಪ್ಪ.
ಹೌದ್ರಿ.
ಕೊಡೋ ಪ್ರಸಾದ. ಅಮಾಸಿ ಬಾನ
ಹ್ಞೂ ತೋರಮ್ಮರ ಅಲ್ಲೇ ಕುಂದ್ರಿ ಅಲ್ಲೇ.
ಬಂದ ಆಶೀರ್ವಾದ ಕಾಯಿ ಓದ್ ಕಟ್ಕೊಂಡು
ಹ್ಞೂ
ಹೆಬ್ಬಳ್ಳಿ ಅಜ್ಜನ ತಮ್ಮ ಮನೆದೇವ್ರ ನೆನೆಸಿ ಪೂಜೆ ಮಾಡ್ಕೊಂತ ಹೋಗ್.
ಅಡ್ ಮಾಡ್ರಮ್ಮರ. ಹಾಂ ಕೊಟ್ಟೈತ್ರಿ ಪರ್ಸ್.
ದೊಡ್ಡ
ಹೌದು.
ಬಿಜಾಪುರ ಕಡೆ.
ಬಿಜಾಪುರದವ್ರು.
ಬಿಜಾಪುರ.
ಇವಾಗ ನೌಕರಿ ಐತಪ್ಪ.
ಹೌದ್ರಿ.
ಹೌದು.
ಹ್ಞೂ
ಆ ನೌಕರಿ ಬಿಟ್ಟ ಗಂಡ್ರು ಮಕ್ಕಳು ಇದ್ರ
ಹೌದ್ರಿ.
ಹೌದು.
ಹೌದು.
ಇವನು ಹೊರಗುನು ಹಾಕ್ಯಾರ.
ಹೊರಗಾನ ಹಾಕಿಲ್ರಿಪ್ಪ, ನಾನೇ ಒಯ್ದು ಬಿಟ್ಟೆ.
ಐತೆ ರೀ, ಅದಕ್ಕೆ ಗೊತ್ತಾಗತ್ತೆ ಅವ್ರಿಗೆ.
ಡ್ಯೂಟಿನು ಅವರು ಕರಿಯಾಕತ್ತಾರ. ಹೋದೇನಂದ್ರ ನನಗೆ ಹತ್ತು ರೂಪಾಯಿ ಇಲ್ಲ ಇಪ್ಪತ್ತು ಸಾವಿರ ಕೊಡ್ತೀನಿ, ಅವರು ಕೊಡುವಲ್ಲ.
ಹೌದು.
ಹೌದ್ರಿ.
ಆ ಇಪ್ಪತ್ತು ಸಾವಿರ ನೀನು ನೋಡ್ಕೊಂತ ಕುಂತ್ರ ನಿನ್ನ ನೌಕರಿ ಬಾದಾಗತ್ ನೋಡಪ್ಪ.
ಹೌದಪ್ಪ, ಕೊಡೋರ್ರೆ ಕೊಡ್ಬೇಕಲ್ರಿ.
ಆ ಏನ್ ಹೇಳಕತ್ತಿ? ಪ್ರಸಾದ ಕಟ್ಕೋ, ಪ್ರಸಾದ್ ಚೇತ
ಹ್ಞೂ. ಹಾಂ.
ಇವತ್ತು ಯಾವಲ್ಪ ಆಯ್ತಾರ ರೊಕ್ಕನು ಹುಡ್ತಾವು.
ಗೊತ್ತಾಯ್ತಾ? ಹ್ಞೂ.
ಸೋಮವಾರ ಮಂಗಳವಾರ ಬುಧವಾರ ಬೆಸ್ತಾರ ನಾಲ್ಕನೇ ದಿನಕ್ಕೆ ಡ್ಯೂಟಿ ಮ್ಯಾಗ ಇರ್ತಿ, ಡ್ಯೂಟಿ ಏರ್ತಿ, ಡ್ಯೂಟಿಗೆ ಹೋಗ್ಬೇಕು.
ಯಪ್ಪ.
ಆಮೇಲೆ
ಹ್ಞೂ
ನಾನು ಹೆಂಗಾದ್ರೂ ಅರ್ಧ ಸಿಂಹಾಸನ ಏರ್ಸಿದ
ಹ್ಞೂ.
ಅಂತೆ ನೀನು ಅಲ್ಲೇ ಸಿಂಹಾಸನ ಮ್ಯಾಗ ಕುಂತು ನನಗ ಟಾಟಾ ಮಾಡಿದ್ರೆ ಒಳ್ಳೆ ಅದ್ರ ಮ್ಯಾಗಿಂದ ತೆಳಗ್ ಬಕ್ ಬರ್ಲಿಕ್ಕೆ ಹೋಗ್ತೈತಿ.
ಹಂಗ್ ಮಾಡಕ್ ಹೋಗ್ಬೇಡ್ರಿ, ನಡ್ಕೋರಿ.
ಏ ಇಲ್ಲಪ್ಪ, ಬರ್ತೇನೆ ಬರ್ ಬರ್ತೇನೆ.
ಅಮಾಸಿ ಹತ್ಬೇಕ, ಆಶೀರ್ವಾದ ಕಾಯಿ ಒಯ್ಬೇಕ.
ಹ್ಞೂ. ನಾನು ಈ ಕಡೆ ತೊಗೊಂಬರ್ಬೇಕಪ್ಪ. ನಾ ನಾ ಅಲ್ಲಿ ಮಾಡವಲ್ಲ ಡ್ಯೂಟಿ, ನನಗೆ ಇಲ್ಲಿ ತಂದಾಗೇನ ಮಾಡವ.
ಈಗ ಈಗ ಈಗ
ಹ್ಞೂ, ಈಗಾದ್ರೆ
ನಾ
ಕೇಳ್ರಿ,
ಹೇಳ್ತೀನಿ.
ಏನ್ ಮಾಡ
ಹೇಳ್ತೀನಿ.
ಹಾಂ, ನಾನು ಇಲ್ಲಿ ತೊಗೊಂಬಾಯಪ್ಪ, ನಿನಗೆ ನಾ ಏನು ನೀ ಅಂತಿದ್ದು ನಾನು ನಾನು ನಡ್ಕೊಂತೀನಿ, ಹಣೆ ಹಚ್ಚಿ ಮನೆಗೆ.
ಈಗ ನಡ್ಕೋರಿ, ಮತ್ತ
ಮೊದಲ ನೀ ಎಲ್ಲಿ ಡ್ಯೂಟಿ ಮಾಡೋ ಅಲ್ಲಿ ನಾನು ಕಾಯಿ ಹೋಗ್ಬೇಕ,
ಹಾಂ. ಹ್ಞೂ
ಅಲ್ಲಿ ಹೋಗಿ ಕಟ್ಕೋಬೇಕ, ಪೂಜೆ ಮಾಡ್ಬೇಕ.
ಹ್ಞೂ ಹ್ಞೂ
ಆಮ್ಯಾಗಿಂದ ನೀ ನನ್ನ ಬೂದಿ ನಂಬಿ ದುಡ್ಕೊಂಡದ್ದ ಕರೆ ಆದ್ರ ನನ್ನ ಆಶೀರ್ವಾದ ಕಾಯಿ ನಿನ್ನ ಕೂಡೆ ತಗೊಂಡಿತ್ತಬೇಕು
ಹ್ಞೂ.
ನೋಡ್ರಿ, ಹಿಂಗಿರ್ತಾವ್ರಿ ಅವು, ಕೇಳ್ಬೇಕು ನೀವು, ವಾದ ಮಾಡ್ಬಾರ್ದ.
ಆಯ್ತಪ್ಪ, ಆಯ್ತಪ್ಪ, ಒಟ್ಟು ಹ್ಞೂ. ಇಲ್ಲಪ್ಪ ಸ ಹ್ಞೂ ಯಪ್ಪ, ಸಾಲ ಆಗ್ಯದಪ್ಪ ಭಾಳ.
ನಂಬಕ. ಏನ್ ಹೇಳ್ದ ಟಾಟಾ ಮಾಡಪ್ಪ ಈಗ ತಿಳಿನಿ.
ಈಗ ಆಟ ಮಾಡ್ರಿ, ಈಗ ಈಗ ಕುಂದ್ರಿ, ಈಗ ಈಗ ಕುಂದ್ರಿ, ಈಗ ಆಟ ಮಾಡ್ರಿ ಈಗ.
ಹ್ಞೂ.
ನಿಂತ್ಕೋರಿ.
ಹೌದು ಸರ್. ಬಾಗಿಲ ಮುಂದೆ ಕೈ ಕಟ್ಕೊಂಡು ನಿಂದಿರ್ಬೇಡ್ರಿ.
ಈ ಬೆಟಗೇರಿ ಯಾರು ತಾಯಿ ಮಗನು ಬಂದಾರ ನೋಡು.
ಯಾರ್ಯಾರು ಅದ?
ಈ ಮಗ್ಗ ಹೆಣ್ಣು ಹತ್ತು ಅಂತಪ್ಪ. ಅಜ್ಜೇನ್ ಹೇಳ್ದ ದಾರ ಕೊಟ್ಟು ಹೋಗ.
ಏನ್ ಹೇಳ್ಯಾರ್ರಿ?
ಗದ್ದಿಗೆ ಮ್ಯಾಲೆ ಹೇಳ್ತೀನಿ.
ನೌಕರಿ ಸಂಬಂಧ.
ಮಾಡಿಸಿದ್ ಏನಂದ್ರಿ?
ಹ್ಞೂ ನೋ.
ಇಲ್ಲಿ ಕೇಳು,
ಹ್ಞೂ.
ಲಪಟಾತನ ಮಾಡಬಾರ್ದು, ದುಡ್ಡು ಚಟ ಮಾಡಬಾರ್ದು ಅಂತ ಅಜ್ಜಾರಿ ಅಂದಿಲ್ಲ ನಿನಗ?
ಹ್ಞೂ.
ಹಾಂ ಅಂದಾರ.
ಅಂದಾರನಿಲ್ರಗಲ್ಲೇ ಅಂದಾರಂತ
ಯಾಕಂದ್ರಪ್ಪ ಅವರು
ಗೊತ್ತಿಲ್ಲ ಸರ್.
ನೀ ಏನ್ ಮಾಡಿ ಅಂತದ
ಏನು ಮಾಡೋಣ ಸರ್?
ಏನ್ ಮಾಡಿ ನೋಡ.
ಮಾಡಿರ್ತೀರಿ, ನೆನಪು ಮಾಡ್ಕೋರಿ. ಮಾಡಿನಂತಂದೇಳಿ ಸುಮ್ಮನೆ ಆಗಿಬಿಡು, ಪಬ್ಲಿಕ್ ಮಾಡಕ್ ಹೋಗ್ಬಾರ್ದು.
ಅವ್ವ ಸುಳ್ಳಪಳ್ಳ ಮಾಡಿ ನನ್ಬೇಡ,
ಹೌದು,
ಅದು ಕರೆ ಇದ್ರೆ ಕರೆನ ಆಗ್ಬೇಕ.
ಹ್ಞೂ ಅಜ್ಜ.
ಮಾಡಿರ್ಲಿಲ್ಲ ಆಯ್ತಾ?
ಹಾಂ ಅಜ್ಜ, ಮಾಡಿ. ಹಾಂ.
ಕನ್ಫರ್ಮ್?
ಹಾಂ.
ಅದ ನಿನಗೆ ಇದ್ರಾಗೈತಿ, ಅದಕ್ಕೆ ಪರಿಹಾರ ಮಾಡ್ಕೋಬೇಕು.
ಏನು ಮಾಡಪ್ಪ?
ಇವ ಅಜ್ಜನ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ರಿ,
ಆಯ್ತು.
ನಿಗುತ್ತಾನಿಲ್ಲ,
ಹಾಂ ಹಾಂ
ಹಾಂ ಸರ್.
ಇಲ್ಲೇ ಬಿಡಿ.
ಕಟ್ಕೊಂಡೋರಿ.
ಹಾಂ
ಅದನ್ನ ಮನಿ ಕಟ್ಬಂದು ಮಾಡ್ತಾನ.
ಹ್ಞೂ
ಅದನ್ನ ಮಾಡಿಸಿಕೊಂಡ
ಹ್ಞೂ
ಐದು ಅಮಾಸೆ ಅಂತೂ ನನ್ನ ಲೆಕ್ಕ
ಹ್ಞೂ
ಹೌದು,
hebballi darga ಹತ್ತು. ಮೂರು ಅಮಾಸೆ ಅನ್ನೋರಾಗ ನಿನಗೆ ಹೆಣ್ಣು ಫಿಕ್ಸ್ ಆಗುವಂಗ ಆಶೀರ್ವಾದ ಮಾಡ್ತೀನಿ.
ಹೆಣ್ಣು ನೌಕರಿ ಅಜ್ಜ.
ಅಷ್ಟು ಸರಳ ಇಲ್ಲ ಅದು. ಮನಿಗೆ ಕೌಕಟ್ಟು ಮಾಡ್ಕೊಡಿ,
ಹಾಂ
ಕೌಕಟ್ಟು ಮಾಡ್ಕೊಂಡು ಅಮಾಸಿಗೆ ತೊಗೊಂಬ.
ಹಾಂ
ನಾನು ಅದನ್ನೆಲ್ಲ ಏನು ಹೇಳಿದ್ ನಾನು ಬಿಡ್ಬೇಕಂತದ
ಹಾಂ ಸರ್.
ಬಿಟ್ಟು ನಿಮ್ಮ ಮನೆದೇವರು ಈ hebballi ಅಜ್ಜನ ನೆನೆಸ್ಕೊಂತ ಹೋಗು.
ಹ್ಞೂ ಹಾಂ
ಹಾಂ.
ಐದು ಅಮಾಸಿ ತಪ್ಪದ ಹತ್ತ ನೀನ ಹತ್ಬೇಕ.
ಹಾಂ
ಹಾಂ ಸರ್.
ಅದು ಏಸ್ ಅಮಾಸಿ, ಎರಡು ಅಮಾಸಿಯೋ ಮೂರು ಅಮಾಸಿಯೋ ನೀ ನಂಬಿಕೊಂಡು ದುಡ್ಕೊಂಡದ್ದು ಕರೆ ಆದ್ರ ನಿನ್ ಕೆಲಸ ಆಗತ್ತೆ.
ಹಾಂ.
ಆಟ ಮಾಡ್ಬಾರ.
ಏನಾರ ಹಾಕು ಬಂದು ಅಂದ್ರ hebballi ಅಜ್ಜನ ನಿಮ್ಮ ಮನೆದೇವ್ರು ನೆನೆಸಿ ಅವ್ರ ಪ್ರಸಾದ ತಗೊಂಡು ಹಾಕ್ಬೇಕು.
ಹಾಂ ಸರ್.
ಕೊಡು.
ಎರಡು ಕಡೆ.
ಶಿರಹಟ್ಟಿ ಕಡೆಯಲ್ಲಿ ಯಾರು ಬಂದಾರ ನೋಡ್ಕೊ.
ಕುಂದ್ರ.
ಆಯ್ತು ಆಯ್ತು. ಸಿರಟ್ಟಿ ಈ ಕಡೆ ಇದಾರೆ ಯಾರ್ರಿ?
ಸಿರಟ್ಟಿ,
ಸಿರಟ್ಟಿ
ಹ್ಞೂ.
ಬರ್ರಿ ಬರ್ರಿ.
ತುಂಬ ಬರಮ್ಮ ಈ ಕಡೆ ಬಿಡು ಫೋನ್.
ಶಿರಹಟ್ಟಿ ಶಿರಹಟ್ಟಿ ಆಜು ಬಾಜು ಇದ್ದರು ಇಷ್ಟರು ಹೇಳ್ಬೇಕು.
ಶಿರಹಟ್ಟಿ ಆಜು ಬಾಜು ಹಳ್ಳಿಯವ್ರಿ,
ಸಿರಟ್ಟಿ ಆಯ್ತು, ಯಾರಾದ್ರೂ ಬರ್ರಿ.
ಬಾಜು ಆಜು ಬಾಜು ಯಾರಾದ್ರ ನೋಡ್ರಿ.
ನಾವು ಲಕ್ಷ್ಮೇಶ್ವರದವ್ರಿ ಅಂದ್ರೆ
ಹಾಂ, ಬರ್ರಿ ಬರ್ರಿ, ಸಮೀಪ ಬರ್ರಿ ನೀವು.
ಎದ್ದು
ಈ ಹೆಣ್ಮಗಳು ಪಗಾರನ ಐತಿ, ಎಲ್ಲ ಐತಿ, ಎಲ್ಲ ಸೌಕರ್ಯ, ಒಂದೇ ಒಂದು ಕಾಡಕೈತಿ.
ಪರಿಹಾರ ಮಾಡಿಬಿಡಿ ಅಂತ
ಹೇಳೇನಿಲ್ಲ, ಜಾಗಿಲ್ ದಾರ ಕಟ್ಟು
ಹೇಳ್ಯಾರ.
ಏನು ಹೇಳಿಲ್ರಿ ಅವ್ರು ಅಜ್ಜಾರ. ಗದ್ಗೆ ಮ್ಯಾಗ ಹೇಳ್ತೇನೆ ಅಂದ್ರು.
ಕೊಡ ಅವ್ರಿಗೆ. ಅಮಾಸಿ ದರ್ಗಾ ಹತ್ತನ ಆಶೀರ್ವಾದ ಕಾಯಿ ಊದು ಕಟ್ಕೊಂಡು ಐದು ಅಮಾಸಿ ಹತ್ತು
ಐದು ಅಮಾವಾಸ್ಯೆ ಅಲ್ಲಿ hebballi darga ಬರೋದು.
ಹಾಂ.
ಪ್ರಸಾದ ಕೊಡು. ಅವ್ರು ಲಕ್ಷ್ಮೇಶ್ವರದಾರ
ಕುಂದ್ರಿ. ಹ್ಞೂ, ಬರ್ರಿ.
ಇವನು ಎರಡು ಕಾರ್ ಅದಾವನಪ್ಪ.
ಹೌದ್ರಾ?
ಹಾಂ
ಹೌದು.
ಈಗ ಎರಡು ತಿಂಗಳ ಮೂರು ತಿಂಗಳಾತು, ಎರಡು ತಿಂಗಳಾತು, ಒಟ್ಟ ಒಂದು ಬಾಡಿಗೆ ಬರುವಲ್ಲ.
ಹ್ಞೂ
ಅಜ್ಜ ಹೇಳೇನಲ್ಲ, ಆ ಥರ ಬಾಡಿಗೆ ಬರಲ್ಲ ಹಂಗೆ ಮಾಡ್ಸ್ಯಾರ.
ಹಾಂ ರೀ. ಹಾಂ ರೀ.
ಹ್ಞೂ
ಈಗ ಏನು ಗಜ್ಲಿಂಬೆ ಹಣ್ಣು ಕೊಡ್ತೀನನ್ನ,
ಹಾಂ ರೀ.
ಆ ಗಜ್ಲಿಂಬೆ ಹಣ್ಣು ಓದು ಅದ್ರಾಗ ಅದಕ್ಕೊಂದು ಅದಕ್ಕೊಂದು ಕಟ್ಟು.
ಹಾಂ ರೀ.
ನಾಳೆ ಅಮಾಸಿ ಬಂದು ಆಶೀರ್ವಾದ ಕಾಯಿ ಹೋಯ್ಪ.
ಹಾಂ.
ಅದು ಮಾಡ್ರಿ.
ನಾನು ಬೂದಿ ನಂಬಿ ನಡ್ಕೋ.
ಹಾಂ.
ಯಾಕ ಬಾಡಿಗೆ ಬರುವುದಿಲ್ಲ ನೋಡಿ.
ಹ್ಞೂ ರೀ.
ಅವು ಹಿಂದೊಳಗ ಅಂಗಡಿ ಬಂಗಡಿ ಏನೇನಿದ್ರು ಎಲ್ಲ ಕಟ್ಟು ಎಲ್ಲ ಬಂದು.
ಹೌದ್ರಿ?
ಹೌದು.
ಹೌದು.
ನಾಳೆ ಅಮಾಸಿ ಬಾರಪ್ಪ. ನಿನಗ ಅದನ್ನ ಕರ್ಕೊಂಡು ಹೋಗಿ ಅದನ್ನ ಕಟ್ಬಂದ್ ಮಾಡ್ಕೊ ಅನ್ನಕ್ಕೂ ನೀಗುದಿಲ್ಲ.
ಮಾಡ್ತೀನಿ ಇರುತ್ತೆ ಸರ್, ಮಾಡ್ತೀನಿ.
ಮಾಡ್ತೆ?
ಮಾಡ್ತೀನಿ ಮಾಡ್ತೀನಿ.
ಮಾಡ್ತೀಯ?
ಹಾ, ಮಾಡಿದ್ರ
ಹಾಂ ಸರ್.
ಅಜ್ಜಾರಿ ಎಂದು ಬರ್ತಾರ ಕೇಳ್ಕೊ,
ಹಾಂ ರೀ.
ಕೇಳ್ಕೊಂಡು ಕರ್ಕೊಂಡು ಹೋಗು.
ಹಾಂ ರೀ.
ಅದು ನೀ ಅಂಗಡಿ ಇಟ್ಟಂತ ಆಸ್ತಿ ಜಾಗ ಮನಿ ಸ್ವಂತ ಇದ್ರ
ಹಾಂ ರೀ.
ಕರ್ಕೊಂಡು ಹೋಗು.
ಬಾಡಿಗೆ ರೀ.
ಅಲ್ಲ,
ಬಾಡಿಗೆ ಐತಂತ. ಬಾಡಿಗೆನೇ ಸ್ವಂತ ರೀ?
ಬಾಡಿಗೆ ಬಾಡಿಗೆ ರೀ, ಮನೆ ಬಾಡಿಗೆ ಅದ.
ಅಂಗಡಿ ರೆಂಟ್ ಇರೋದು ಅಲ್ಲಿ ಊರೊಳಗೆ, ಮನೆ ಊರೊಳಗೆ ಐತ್ರಿ ಬೇರೆ ನಮ್ಮ ಮತ್ತೆ. ಈಗ ನಾವು ಈಗ ಒಂದು ಆರು ವರ್ಷ ಸಪ್ರೇಟ್ ಬಂದ್ಬಿಟ್ರಿ ಈಗ ಒಂದು ಅಲ್ಲಿ.
ಬಾಡಿಗೆ ಮನೆಗೆ ಎದ್ರಲ್ಲಿ ನೀವು ಅದಂತ ಹೇಳ್ಬಿಟ್ರ.
ಹಾಂ ರೀ. ಹಾಂ, ಬಾಡಿಗೆ ಮನೆ ಇರೋದು.
ಬಾಡಿಗೆ.
ಅಂಗಡಿ
ಅದು ಬಾಡಿಗೆ ರೀ ಅದು.
ಅದು ಬಾಡಿಗೆನ, ಅದು ಬಾಡಿಗೆನ.
ಬಾಡಿಗೆನಾಗ ಅಂಗಡಿ ನಮ್ದು.
ನಾ ಏನ್ ಹೇಳಕತ್ತೀನಿ, ಬಂದ ಸಮಸ್ಯೆ ಹಂಗೈತಿ ನಿಂದ, ಫುಲ್ಲು ಲಾಕ್ ಆಗೈತಿ. ಮತ್ತ ಅದ ನಾ ಅಜ್ಜನ್ ಕರ್ಕೊಂಡು ಹೋದಿ ಅಲ್ಲಿ ಮನಿಗೊಂದು ಅಂಗಡಿಗೊಂದು
ಆಯ್ತು.
ಅದು ಮಾಡ್ರಿ.
ಐದು ಅಮಾಸಿ ಹತ್ತು ಅದರ ನಾನು ಚಲೋ ಮಾಡಿ ಕೊಡ್ತೀನಿ.
ಆಯ್ತು
ಕಲ್ಯಾಣ ಆಗುವಂಗ ನಾ ಆಶೀರ್ವಾದ ಮಾಡ್ತೀನಿ,
ಸರಿ.
ಕೊಡು.
ಕುಂದ್ರಿ.
ಈ ಕುಟುಂಬಿಯರು ಬಂದಾರ ನೋಡು, ಅಲ್ಲವ್ರು.
ಕುಟುಂಬ
ಕೋಟಂಶಿಯರು.
ನಾ ಅಜ್ಜಿ ಏನು ಹೇಳ್ಯಾನಪ್ಪ ನಿನಗ,
ಅದ ರೀ, ಕರ್ಕೊಂಡು ಹೋಗ್ರಿ.
ಯಾವಾಗ ಕರ್ಕೊಂಡು ಹೋಗ ನೋಡು.
ಹ್ಞೂ ರೀ.
ಅಜ್ಜ ನಿನ್ನ ಮುಂದೆ ಅಂದ್ರೆ ಶಬ್ದ ಮತ್ತೆ ಬೀಳಬಾರ್ದು ಕಿವಿಗೆ.
ಹ್ಞೂ ರೀ.
ಅಕ್ಕಿನ ಐದು ಅಮಾಸಿ ದರ್ಗಾ ಹತ್ತು
ಆಯ್ತು.
ಅದು ಎಲ್ಲ ಥರದಿಂದ ಕಲ್ಯಾಣ ಆಗುವಂಗೆ ನಮ್ಮ ಮಾಡಿ
ಆಯ್ತು.
ನೋಡ್ರಿ ಅಣ್ಣಾರ,
ಮೊದಲು ಅದಕ್ಕೆ ದಾರಿ ಮಾಡು
ಆಯ್ತು.
ಕೊಡು.
ಗುಪ್ತ ಐತಂತ ಮಾಡ್ರಿ ಅದನ್ನ. ಕುಂದ್ರಿ.
ಗದಿನ್ಯಾರು ಬಂದಾರ ನೋಡಪ್ಪ,
ಗದಗ ರೀ, ಗದಗ ರೀ.
ಇವು ಹೆಣ್ಮಕ್ಳು ನೋಡಪ್ಪ.
ಗದಿನ್ಯಾರ ಯಾರಾದ್ರೂ ಬಂದ್ಬಿಡ್ರಿ.
ಬರ್ರಿ, ಗದಿ ಯಾರಾದ್ರೂ ಬರ್ರಿ.
ನೋಡ್ಕೊ,
ಬರ್ರಿ.
ಇರುವ ಒಬ್ಬ ಮಗ ಕನ್ಯಾ ತಗೋದ.
ಹ್ಞೂ, ಹೌದನ್ರಿ ಅಮ್ಮರ?
ಹ್ಞೂ ರೀ.
ಹೌದು.
ಇವ ಯಾಕೆ ಹತ್ತುವಲ್ಲಪ್ಪ ಅಂದ ಇದ್ದರೂ ಕೂಡ ನೌಕರಿ ಆಸ್ತಿ
ಹ್ಞೂ
ಇವ್ರದ್ದು ಅದು ಇಲ್ಲ ಅದು ಇಲ್ಲ. ಹತ್ತನ್ನ ಅಮಾಸಿ ನನ್ನ ದರ್ಗಾನ ಆಶೀರ್ವಾದ ಕಾಯಿ ಓದು ಕಟ್ಕೊಂಡು ಪೂಜೆ ಮಾಡ,
ಅದು ಮಾಡಮ್ಮ.
ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೀನಿ.
ಹ್ಞೂ
ಕೊಡು ಪ್ರಸಾದ.
ಹ್ಞೂ
ಸರ್.
ಕುಂದ್ರಣ್ಣ, ಇಲ್ಲಿ ಕುಂದ್ರ.
ಅವೊಂದು ಪ್ರಸಾದ ಕೊಡಪ್ಪ,
ಇವ್ರಿಗೆ
ಕೊಡು. ಅಮಾಸಿ ಕಟ್ಕೊಳ್ಳಿ ಪಾಠ ಬಂದು ಆಶೀರ್ವಾದ ಕಾಯಿ ಒಯ್ ಓದು. ಅದ್ರ ಮ್ಯಾಗ ನಂಬಿಕೆ ಇಟ್ಟು ನಿಮ್ಮ ಮನೆದೇವ್ರು ಬಿಡಬೇಡ್ರಿ.
ಹ್ಞೂ.
ನಿಮ್ಮ ಮನೆದೇವ್ರು ಯಾವ್ದು?
ಮುಚ್ಕಿ ಜಿಂಜಸ್.
ಮುಚ್ಚಿ ಯಾವ್ದ್ರೆ ಜಿಂಜಿ ಸಾವಿರ
ಜಿಂಜಸ್.
ಪೂರ್ವಿ ದೇವರು
ನಮ್ಮ ನಮ್ಮ ಅಜ್ಜರು ನಮ್ಮ ಅಪ್ಪರು ಎಲ್ಲರೂ ಅಲ್ಲೇ ನಡ್ಕೊಂತಾರೆ.
ಊರ್ವಿ ಏನ್ರಿ?
ಮುಚ್ಕಿದ್ದಾರೆ.
ಕೊಟ್ಟುಂಚಿಗೆ ತಿಂದ ಶವೈ.
ಹ್ಞೂ ರೀ. ಹ್ಞೂ.
ಹ್ಞೂ
ಅಲ್ಲಿಗೆ ತಪ್ಪದ ಒಂದು ಹನ್ನೊಂದು ಬೆಸ್ತ್ಯಾರ ಹೋಗು.
ಹ್ಞೂ. ಹ್ಞೂ ರೀ.
ಐದು ಅಮಾಸಿ ನನ್ನ ದರ್ಗಾ ಹತ್ತು
ಹ್ಞೂ.
ಅದು ನಿಂದ ಕಲ್ಯಾಣ ಹೋಗಿ ಮಾಡಿ
ಅಡ್ ಮಾಡಿ
ಕೊಡು ಪ್ರಸಾದ.
ಕೊಟ್ಟೇನ್ರಿ. ಕುಂದ್ರಿ ಅಮ್ಮಾರ, ನೀವು ಅಲ್ಲೇ ಅಣ್ಣಾರ ಕುಂದ್ರಿ. ಹ್ಞೂ
ಟೈಮ್ ಅಂತೂ ಭಾಳ ಆಗೈತಪ್ಪ.
ಹೌದ್ರಿ, ತಗೋಬರ.